ಬಿಜೆಪಿಗೆ ಬಿವೈ ವಿಜಯೇಂದ್ರ ಅವರೇ ಬಾಸ್ ಆಗಿರ್ತಾರೆ. ಇನ್ನು ಮೂರು ವರ್ಷ ವಿಜಯೇಂದ್ರ ಅವರೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆಯೇ ನಡೆಯೋದಿಲ್ಲ. ಶಾಸಕ ಯತ್ನಾಳ್ ನೇತೃತ್ವದ ಭಿನ್ನರ ಟೀಮ್ಗೆ ಹೈಕಮಾಂಡ್ ಬಿಗ್ ಶಾಕ್ನ ಮೆಸೇಜ್ ಒಂದನ್ನು ಕೊಟ್ಟಿದೆ. ಬಿಜೆಪಿಯಲ್ಲಿ ಮತ್ತೆ ಮೇಲುಗೈಯನ್ನು ಸಾಧಿಸಿದ್ರ ಹಾಗಾದ್ರೆ ಬಿವೈ ವಿಜಯೇಂದ್ರ ಅವರು? ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡೆಯೋದೇ ಡೌಟು. ಬಿವೈ ವಿಜಯೇಂದ್ರ ಮುಂದುವರಿಸುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ರಾಜ್ಯಾಧ್ಯಕ್ಷ ಚುನಾವಣೆ ಏನಾದರೂ ನಡೆದರೆ ಭಿನ್ನಮತ ಮತ್ತಷ್ಟು ಹೆಚ್ಚಳ ಆಗುವಂತ ಸಾಧ್ಯತೆ ಇದೆ. ಆಂತರಿಕ ತಿಕ್ಕಾಟ ತಾರಕಕ್ಕೇರಿರುವ ಮಧ್ಯೆ ರಾಜ್ಯಾಧ್ಯಕ್ಷರ ಫೈಟ್ ಈಗ ತಾರಕಕ್ಕೇರ್ತಾ ಇದೆ. ರಾಜ್ಯ ಘಟಕದ ಹಿರಿಯ ನಾಯಕರೊಂದಿಗೆ ಬಿಜೆಪಿ ವರಿಷ್ಠರು ಚರ್ಚೆ ಮಾಡಿದ್ದಾರೆ. ಕೆಲ ಷರತ್ತುಗಳು ಮತ್ತು ಮಾರ್ಪಾಡುಗಳೊಂದಿಗೆ ವಿಜಯೇಂದ್ರ ಅವರನ್ನೇ ಮುಂದುವರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ರಾಜ್ಯ ಪದಾಧಿಕಾರಿಗಳ ನೇಮಕದಲ್ಲಿ ಬಿಜೆಪಿ ವರಿಷ್ಠರೇ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಯಾವುದೇ ಬಣಕ್ಕೂ ಬೇಸರವಾಗದಂತೆ ಎಚ್ಚರಿಕೆಯನ್ನು ವಹಿಸುವ ಬಗ್ಗೆ ಚರ್ಚೆ ನಡೀತಾ ಇದೆ. ದೆಹಲಿ ಮಟ್ಟದಲ್ಲೇ ನಿರ್ಧರಿಸಿ ರಾಜ್ಯದ ನಾಯಕರಿಗೆ ಸಂದೇಶವನ್ನು ರವಾನೆ ಮಾಡಲಾಗ್ತಿದೆ. ಯಾವುದೇ ಕ್ಷಣ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿಯೇ ಮುಂದುವರಿಯೋದ್ರ ಬಗ್ಗೆ ಹೈಕಮಾಂಡ್ನಿಂದಲೇ ಘೋಷಣೆ ಹೊರಡುವಂತಹ ಸಾಧ್ಯತೆ ಇದೆ. ಆ ಮೂಲಕ ಯತ್ನಾಳ್ ಬಣದ ನಾಯಕರಿಗೆ ಶಾಕ್, ಶಾಕಿಂಗ್ ನ್ಯೂಸ್. ಅಷ್ಟೇ ಅಲ್ಲ, ಒಂದ್ ರೀತಿಯಾಗಿ ಇಷ್ಟೂ ದಿನಗಳ ಕಾಲ ಇದೇ ವಿಜಯೇಂದ್ರ ಅವರ ವಿರುದ್ಧ ಸೆಣಸಾಟ ಮಾಡ್ಕೊಂಡು ಬಂದಂತಹ, ಇದೇ ವಿಜಯೇಂದ್ರ ಅವರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಂತಹ ಯತ್ನಾಳ್ ಅವರಿಗೆ ತೀವ್ರ ನಿರಾಸೆ ಇದು. ಶತಾಯ ಗತಾಯ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು. ಬಿ ಎಸ್ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರ ವಿರುದ್ಧ ಶಂಖನಾದವನ್ನು ಮೊಳಗಿಸಿರ್ತಕ್ಕಂತಹ ಯತ್ನಾಳ್ ಅವರಿಗೆ ಇದು ತೀವ್ರವಾಗಿರ್ತಕ್ಕಂತಹ ಬೇಸರವನ್ನ ತರಿಸುವಂತಹ ಸುದ್ದಿ ಅಥವಾ ಮೆಸೇಜ್. ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಡೆಸದೆ ಇರೋದಕ್ಕೆ ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಒಂದು ವೇಳೆ ಏನಾದರೂ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಖಂಡಿತವಾಗ್ಲೂ ಸಹ ಅದರ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮವನ್ನ ಬಿಜೆಪಿ ಎದುರಿಸಬೇಕಾಗುತ್ತೆ ಅನ್ನೋದನ್ನ ಹೈಕಮಾಂಡ್ ನಾಯಕರು ಅರ್ಥಕೊಂಡಿದ್ದಾರೆ. ಯತ್ನಾಳ್ ಅವರು ಎಷ್ಟೇ ಪ್ರಯಾಸ ಪಟ್ಟರು ಸಹ, ಎಷ್ಟೇ ಸಾಹಸ ಮಾಡಿದ್ರು ಸಹ ಅವರ ಆಸೆ ಈಡೇರ್ತಾ ಇಲ್ಲ. ಸುಮಾರು ಒಂದು ಒಂದೂವರೆ ವರ್ಷಗಳ ನಿರಂತರ ಹೋರಾಟ, ಈ ಒಂದು ಯುದ್ಧದಲ್ಲಿ ತಾನು ಗೆದ್ದೇ ಗೆಲ್ತೀನಿ ಅನ್ನುವ ವಿಶ್ವಾಸ ಯತ್ನಾಳ್ ಅವ್ರಿಗಿದೆ. ಆ ವಿಶ್ವಾಸವನ್ನೇ ಅವರು ವ್ಯಕ್ತಪಡಿಸ್ತಾ ಇರ್ತಾರೆ ಆಗಿಂದಾಗ. ಆದ್ರೆ ಎಲ್ಲ ಒಂದು ಕಡೆ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನ ಪಕ್ಕಕ್ಕಿಟ್ಟು ಬೇರೆಯವರನ್ನ ಆ ಸ್ಥಾನಕ್ಕೆ ಕರ್ಕೊಂಡು ಬಂದು ಕೂರಿಸಿದರೆ ಬಿಜೆಪಿ, ರಾಜ್ಯ ಬಿಜೆಪಿಯ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ಇದು ಒಳ್ಳೆಯದಲ್ಲ ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸೋದ್ರ ಬಗ್ಗೆ ಹೈಕಮಾಂಡ್ ಬಹಳ ದೃಢವಾಗಿ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಿದೆ.
ಇನ್ನು ಮೂರು ವರ್ಷ ಎಲೆಕ್ಷನ್ ನಡೆಯೋದು ಡೌಟು. ಒಂದು ವೇಳೆ ಏನಾದರೂ ಎಲೆಕ್ಷನ್ ನಡೆದ್ರೆ ಮತ್ತಷ್ಟು ಈ ಬೇಗುದಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ, ಬಂಡಾಯ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ, ಭಿನ್ನಮತೀಯ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ. ಎಲೆಕ್ಷನ್ ಏನಾದರೂ ಅನೌನ್ಸ್ ಆದ್ರೆ, ಅಂದ್ರೆ ರಾಜ್ಯಾಧ್ಯಕ್ಷರ ಎಲೆಕ್ಷನು, ಯಾರು ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವಂತಹ ನಿಟ್ಟಿನಲ್ಲೇ ಭಿನ್ನಮತೀಯ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ. ಇದು ನೇರಾನೇರವಾಗಿ ಪಕ್ಷದ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರುತ್ತೆ. ಹಾಗಾಗಿಯೇ ಹೈಕಮಾಂಡ್ ಈ ತೀರ್ಮಾನಕ್ಕೆ ಬಂದಿದೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪನವರು ಹೈಕಮಾಂಡ್ ನಾಯಕರಿಗೆ ಎಷ್ಟು ಚೆನ್ನಾಗಿದ್ದಾರೆ ಅವರ ಜೊತೆಗೆ ಅಂದ್ರೆ, ವಿಜಯೇಂದ್ರ ಅವರನ್ನ ಕಂಪೇರ್ ಮಾಡಿದ್ರೆ ಯತ್ನಾಳ್ ಅವರನ್ನ ಒಂದು ತಕ್ಕಡಿಯಲ್ಲಿ, ಇಬ್ಬರನ್ನು ಒಂದೊಂದು ತಕ್ಕಡಿಯಲ್ಲಿ ತೂಗು ಹಾಕಿದ್ರೆ, ಹೈಕಮಾಂಡ್ ಆ ತಕ್ಕಡಿಯನ್ನ ಇಟ್ಕೊಂಡ್ರೆ ಹೆಚ್ಚು ತೂಗುವಂಥದ್ದು ವಿಜಯೇಂದ್ರ ಅವರೇ. ಯಾಕೆಂದ್ರೆ ವಿಜಯೇಂದ್ರ ಅವರು ಹೈಕಮಾಂಡ್ ಜೊತೆ ಬಹಳ ಚೆನ್ನಾಗಿದ್ದಾರೆ. ಹಾಗಾಗಿಯೇ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರ ಕಡೆಗೆ ಹೆಚ್ಚಾಗಿ ವಾಲಿರೋ ಹಾಗೆ ಕಾಣಿಸ್ತಾ ಇದೆ. ಯತ್ನಾಳ್ ಅವರ ಇಷ್ಟೂ ದಿನಗಳ ಹೋರಾಟ ಎಲ್ಲೋ ಒಂದು ಕಡೆ ಮಣ್ಣು ಪಾಲಾಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ ಅಂತ ಹೇಳಲಾಗ್ತಾ ಇದೆ.